ಎಸ್, ಕರೆ ಸಿದ್ಧವಾಗಿದೆ, ಮಾತನಾಡೋಣ. ಅನಿಲ್ ಅಂತ ಮೊದಲನೇದಾಗಿ ಕರೆ ಮಾಡಿದ್ದಾರೆ. ನಮಸ್ಕಾರ ಅನಿಲ್ ಅವರೇ. ಅನಿಲ್ ಅವರೇ ನಮಸ್ಕಾರ, ಕೇಳಿಸ್ತಾ ಇದೆಯಾ ಧ್ವನಿ?
ಹಾಂ, ಕೇಳಿಸ್ತಿದೆ.
ಎಸ್ ಅನಿಲ್, ಯಾರು ಗೆಲ್ತಾರೆ ಅಂತ ಹೇಳ್ತೀರಿ ಈ ಬಾರಿ?
ಈ ಬಾರಿ ನೋಡ್ಬೇಕು ಮೇಡಮ್, 50-50 ಇದೆ.
ಶೋಭಾ ಕರಂದ್ಲಾಜೆ, ರಾಜೀವ್ ಗೌಡ ಇಬ್ರು 50-50 ಇದೆಯಾ ಚಾನ್ಸಸ್ಸು?
ಹೌದು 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 ಮೇಡಮ್.
ಯಾಕೆ ಸರ್?
ಚಿಕ್ಕಮಂಗ್ಳೂರಲ್ಲಿ ಲಾಸ್ಟ್ ಟೈಮ್ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಮೇಡಮ್ ಅವರು MP ಆಗಿದ್ರು.
ಹ್ಮ್
ಅವಾಗೆಲ್ಲ ಸಿಕ್ಕಾಪಟ್ಟೆ ದೊಡ್ಡ ಗಲಾಟೆ ಆಗಿ ಗೋಬ್ಯಾಕ್ ಶೋಭಾ ಅಂತೆಲ್ಲ ಒಂದೇನೋ ಅಭಿಯಾನ ಎಲ್ಲ ಮಾಡಿ ಅವ್ರಿಗೆ ಅಲ್ಲಿ ನಿಲ್ಲಕ್ಕೆ ಬಿಡಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅದರಿಂದಾಗಿ ಇವಾಗ ಕ್ಷೇತ್ರ ಶಿಫ್ಟ್ ಆಗಿದ್ದಾರೆ.
ಹ್ಮ್
ಅದಕ್ಕೋಸ್ಕರ ಏನಾಗುತ್ತೆ ಏನು ಅಂತ ಹೇಳಿ, ಯಾಕಂದರೆ ಇವರು ಪ್ರೊಫೆಸರ್ನು ಒಳ್ಳೆ ಎಜುಕೇಟೆಡು ಅದು ಇದು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ ಮೇಡಮ್. ಇವಾಗ ಅದು ಕಾಂಗ್ರೆಸ್ ಸರ್ಕಾರ ಫ್ರೀ ಬೀಸ್ ಎಲ್ಲ ಕೊಟ್ಟವರಲ್ಲ ಸಿಕ್ಕಾಪಟ್ಟೆ.
ಹ್ಮ್ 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 ಹ್ಮ್
ಅದಕ್ಕೆ ಈ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂತ ಹೇಳಕ್ ಆಗ್ತಾ ಇಲ್ಲ. 50-50 ಇದೆ ಇದರಲ್ಲಿ ಫೈಟ್, neck to neck fight ಇದೆ.
ಓಕೆ ಓಕೆ, ಒಟ್ಟಲ್ಲಿ ಜಿದ್ದಾಜಿದ್ದಿನ ಕಣ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಹಾಂ, ನೆಕ್ ಟು ನೆಕ್ ಫೈಟ್ ಪಕ್ಕಾ ಇದೆ ಈ ಸಲ.
Okay okay, thank you thank you.
ಆಮೇಲೆ ಇವರು STS Yeshwanthpur MLA ಇದ್ರು.
ಹಾಂ
ಅವ್ರು ರಾಜ್ಯಸಭಾ ಚುನಾವಣೆ ಮೊನ್ನೆ ಯಾವುದೋ ಇದು ಕಾಂಗ್ರೆಸ್ ಪರ ಏನೋ ವೋಟ್ ಮಾಡಿದ್ದಾರೆ. ಅವ್ರು ಬಿಜೆಪಿನ ಒಂದು ಕಾಲು ಈಚೆ ಇಟ್ಬಿಟ್ಟವ್ರೆ.
ಹ್ಮ್ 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 ಹ್ಮ್
ಬಿಜೆಪಿಯಿಂದ MLA ಆಗಿ ಗೆದ್ದಿದ್ರು ಅವ್ರು ಬಿಜೆಪಿಗೆ ಯಾವುದು ಸಪೋರ್ಟ್ ಮಾಡ್ತಾ ಇಲ್ಲ.
Okay.
ST Somashekar.
ಹ್ಮ್ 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 ಹ್ಮ್
ನೋಡ್ಬೇಕು, ಅದಕ್ಕೆ ಏನಾಗುತ್ತೆ ಅಂತ ಗೊತ್ತಾಯ್ತಾ ಇಲ್ಲ.
ಹ್ಮ್ okay sir, okay, thank you thank you ಕರೆ ಮಾಡಿದ್ದಕ್ಕಾಗಿ. ಶಿವಮೂರ್ತಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಬೆಂಗಳೂರು ಉತ್ತರದಲ್ಲಿ?
BJP madam.
BJP ಯಾಕೆ? ಶೋಭಾ ಕರಂದ್ಲಾಜೆ ಅಂತನಾ, ಮೋದಿ ಅಂತನಾ?
Madam ಹಂಗೆಲ್ಲ ಮೋದಿ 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 ಅಂತ ಒಳ್ಳೆ ಸ್ಟ್ಯಾಂಡರ್ಡ್ ಬೇಕು ಮೇಡಮ್.
ಹ್ಮ್ ಹ್ಮ್
ದೇಶಕ್ಕೋಸ್ಕರ ಒಳ್ಳೆ ಇದ್ಬೇಕು.
ಹ್ಮ್ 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 ಪ್ರೊಫೆಸರ್ ರಾಜೀವ್ Gowda ಅವ್ರ ಬಗ್ಗೆ ಏನು ಹೇಳ್ತೀರಿ?
BJP madam.
ಅವರು ಕೂಡ ತಿಳಿದವರಿದ್ದಾರೆ, ಓದ್ದವರಿದ್ದಾರೆ.
ಇಲ್ಲ ಮೇಡಮ್, ಅವರೆಲ್ಲ ಈಗ ಬಂದಿರೋದು ಅವೆಲ್ಲ ಕಾಂಗ್ರೆಸ್ ಅಂದ್ರೆ ಅಷ್ಟೇ ಮೇಡಮ್. ಈಗ ಆಗಿರೋದು ನೋಡು, ನಿನ್ನೆ ನೋಡಿ ಅಲ್ಲ, ನಿನ್ನೆ ಆಗಿರೋದು ನೋಡಿ ಮೇಡಮ್, ಕಾಲೇಜ್ ಹುಡುಗಿಗೆ ಹೆಂಗ್ ಮಾಡಿದ್ದಾರೆ ಅನ್ನೋದು.
ಹಾ ಹ್ಮ್ ಹ್ಮ್ ಅಲ್ಲ ಸರ್, ಇದು ದೇಶಕ್ಕೆ ನಡೀತಾ ಇರೋ ಚುನಾವಣೆ, ಲೋಕಸಭೆ ಚುನಾವಣೆ ಅಲ್ವಾ?
ಹಾ, ಬಿಜೆಪಿ ಬರ್ಬೇಕು ಮೇಡಮ್, ಹಿಂದಕ್ಕೋಸ್ಕರ ಬಿಜೆಪಿ ಬರ್ಬೇಕು ಮೇಡಮ್. ಆದ್ರೂ ಕಾಂಗ್ರೆಸ್ ಬೇಡ ಮೇಡಮ್, ಬೇಡ ಬೇಡ ಬೇಡ.
ಬೇಡ, ಒಟ್ನಲ್ಲಿ ಬೇಡ ಅಂದ್ರೆ ಬೇಡ ಅಷ್ಟೇ. Okay sir, okay, thank you thank you Shivamurthy ಅವರೇ, ನಮಸ್ಕಾರ ಕರೆ ಮಾಡಿದ್ದಕ್ಕಾಗಿ.
ಸರಿ ಮೇಡಮ್.
ಎಸ್ ವೀಕ್ಷಕರೇ, ನೀವು ಕರೆ ಮಾಡಿ ಮಾತನಾಡಿ ಅಭಿಪ್ರಾಯವನ್ನು ತಿಳಿಸಿ. ಶೋಭಾ ಕರಂದ್ಲಾಜೆನ, ಪ್ರೊಫೆಸರ್ ರಾಜೀವ್ ಗೌಡ ಅವರ, ಸೊ ಇಬ್ಬರೂ ಕೂಡ ಒಂದು ರೀತಿಯಾಗಿ ಎಸ್ ಅಲ್ಲಿ ಒಕ್ಕಲಿಗ ಮತಗಳು ಕೂಡ ಪ್ರಾಬಲ್ಯವನ್ನು ಮೆರೀತಾ ಇದೆ. ಸೊ ಜಾತಿ ಲೆಕ್ಕಾಚಾರ ಕೂಡ ಇದೆ. ಇಬ್ಬರೂ ಕೂಡ ಒಬ್ಬ ನಾಯಕರು ಅಂತ ಅವ್ರದ್ದೇ ಆದಂತಹ ಇದರಲ್ಲಿ ಗುರುತಿಸ್ಕೊಂಡಿದ್ದಾರೆ. ಒಂದು ಕಡೆ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಂಸದೆಯಾಗಿದ್ದಾರೆ, ಗೆದ್ದು ಬೀಗಿದ್ದಾರೆ. ಸೊ ಈ ಈ ಈ ಬಾರಿಯೂ ಕೂಡ ಅವ್ರನ್ನ ಸಂಸದೆಯಾಗಿ ಬೆಂಗಳೂರು ಉತ್ತರದ ಜನತೆ ಒಪ್ಕೊಳ್ತಾರಾ ಅಥವಾ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಜೈ ಅಂತಾರಾ, ಮಣೆ ಹಾಕ್ತಾರಾ? ಲೋಕಲ್ ಲೀಡರ್ಸ್ನ ಬೆಂಬಲ ಕೂಡ ರಾಜೀವ್ ಗೌಡ ಅವರಿಗೆ ಹೆಚ್ಚಿನದಾಗಿದೆ, ಗ್ಯಾರಂಟಿ ಯೋಜನೆಗಳ ಬಲ ಇದೆ. ಮತ್ತೊಂದು ಕಡೆ ಶೋಭಾ ಕರಂದ್ಲಾಜೆ ಅವರಿಗೆ ಮೋದಿ ಅನ್ನುವಂತಹ ಒಂದು ಟ್ರಂಪ್ ಕಾರ್ಡ್ ಇದೆ. ಅದ್ರ ಜೊತೆಗೆ ಈಗಾಗಲೇ ಕೇಂದ್ರ ಸಚಿವೆಯಾಗಿದ್ದಾರೆ, ಸಂಸದೆಯಾಗಿ ಕೆಲಸ ಮಾಡಿದ್ದಾರೆ. ಹರೀಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಹರೀಶ್ ಅವರೇ.
ಹಾಂ ಮೇಡಮ್, ಹರೀಶ್ ಅಂತ ಮೇಡಮ್.
ಹೇಳಿ ಹೇಳಿ ಹರೀಶ್ ಅವರೇ,
ಹಾಂ, ಕುಂಬಳಗೋಡು ಮೇಡಮ್.
ಯಾರು ಗೆಲ್ತಾರೆ?
Madam, Shobha Karandlaje madam.
ಯಾಕೆ ಸರ್?
ಮೇಡಮ್, ಅವರು ಮೊದಲು ಯಶವಂತಪುರ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋರು ಮೇಡಮ್.
ಹ್ಮ್ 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 ಸೊ ಹಾಗಾಗಿ ಶೋಭಾ ಕರಂದ್ಲಾಜೆ ಅವ್ರು ಗೆಲ್ತಾರೆ ಅಂತ.
ಹಾಂ ಮೇಡಮ್, ನಮ್ಮ ಓಟು ಶೋಭಾ ಕರಂದ್ಲಾಜೆ ಮೇಡಮ್.
ಪ್ರೊಫೆಸರ್ ರಾಜೀವ್ ಗೌಡ ಅವ್ರ ಬಗ್ಗೆ ಏನು ಹೇಳ್ತೀರಿ? ಹಾಂ.
ಅವರು ಹೊಸಬ್ರು ಮೇಡಮ್.
ಹಾಂ, ಹೊಸಬ್ರು ಅಂದ್ರೆ ಅಲ್ಲಿ ಬೆಂಗಳೂರಿನವರೇ ಅಲ್ವಾ?
ಅವರ ಪರಿಚಯ ನಮಗಿಲ್ಲ ಮೇಡಮ್ ಜಾಸ್ತಿ.
ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದವ್ರಲ್ವಾ?
ಆದರೂ ಅವ್ರ ಪರಿಚಯ ಇಲ್ಲ ಮೇಡಮ್ ಜಾಸ್ತಿ ನಮಗೆ.
ಹ್ಮ್ ಹ್ಮ್ ಬೆಂಗಳೂರು ಉತ್ತರ ಅಂತ ಬಂದಾಗ ಶೋಭಾ ಕರಂದ್ಲಾಜೆ ಕೂಡ ಹೊಸಬ್ರೇ ಅಲ್ವಾ?
ಅಂದ್ರೆ ಯಶವಂತಪುರ ಕ್ಷೇತ್ರದಲ್ಲಿ ಒಂದ್ಸಲ ಗೆದ್ದವ್ರು ಮೇಡಮ್ ಅವರು.
ಹಾಂ, ಬಟ್ ಇದು ಸಂಸದರಾಗಿ ಅಲ್ವಲ್ಲ?
ಸಂಸದರಾಗಿ ಅಂದ್ರೆ MLA ಆಗು ಕೆಲಸ ಮಾಡೋರಲ್ಲ ಮೇಡಮ್ ಅವರು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಈ ಸಲ ಬಿಜೆಪಿಗೆ ಹಾಕ್ಬೇಕು ಅಂತ ಇದ್ದೀನಿ ಮೇಡಮ್.
ಒಟ್ನಲ್ಲಿ ಬಿಜೆಪಿ ಅಂತ ಫಿಕ್ಸ್ ಆಗಿದ್ದೀರಿ?
ಹಾಂ ಮೇಡಮ್.
ಓಕೆ ಸರ್, ಓಕೆ, ಧನ್ಯವಾದ ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ಎಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.